ಹಾಯ್, ಹೆಲೋ, ನಮಸ್ಕಾರ. Welcome back to Ashu's vlog Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿರ್ತೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಯಾರ್ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ನಮ್ಮ ಈ ಚಾನೆಲ್ನಲ್ಲಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸಿಂಪಲ್ ಆಗಿ ಸಿಂಪಲ್ ಟ್ರಿಕ್ಸ್ನ ಉಪಯೋಗಿಸ್ಕೊಂಡು ಹೇಗೆ ನಾನು ಹೇರ್ ಸ್ಟೈಲ್ನ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೇನೆ ನೀವು ಕೂಡ ಆರಾಮಾಗಿ ನ್ಯಾಷನಲ್, ಇಂಟರ್ನ್ಯಾಷನಲ್ ಹೇರ್ ಸ್ಟೈಲ್ಸ್ಗಳನ್ನ ಆನ್ಲೈನ್ ಇಂದಾನೆ ಕಲಿತು ಅರ್ನ್ ಕೂಡ ಮಾಡ್ಬೋದು. ಆರಾಮಾಗಿ ಮನೆಯಲ್ಲೇ ಕೂತು ಅರ್ನ್ ಕೂಡ ಮಾಡ್ಬೋದು. ಪ್ರೊಫೆಷನಲ್ ಹೇರ್ ಸ್ಟೈಲಿಸ್ಟ್ ನೀವು ಕೂಡ ಆಗ್ಬೋದು. ಹಾಗಾಗಿ ನನ್ನ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅಲ್ಲಿ ಏನೇನೆಲ್ಲ ಇಂಪಾರ್ಟೆಂಟ್ ವಿಷಯಗಳನ್ನ ತಿಳ್ಕೊಬೇಕು ಅಂತಂದರೆ, ಫಸ್ಟು ನೀವು ಕ್ರಿಂಪಿಂಗ್ ಮಾಡೋದನ್ನು ತಿಳ್ಕೊಬೇಕು, ಹಾಗೆಯೇ ಕರ್ಲ್ ಮಾಡೋದನ್ನು ತಿಳ್ಕೊಬೇಕು, ಮೇಯ್ನಾಗಿ ಸ್ಟ್ರೇಟ್ ಮಾಡೋದು ಹೇಗೆ ಅಂತ ತಿಳ್ಕೊಬೇಕು. ಇದೆಲ್ಲ ಬಗ್ಗೆ ನಿಮಗೆ ಆಲ್ಮೋಸ್ಟ್ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಬಟ್ ಇದರಲ್ಲಿ ನಾವು ಆಳವಾಗಿ ಹೋಗಿ ನೋಡೋಣ, ಇದರಿಂದ ನಮಗೆ ಏನು ಬೆನಿಫಿಟ್ಸ್ ಇದೆ, ಏನು ಡಿಸ್ಅಡ್ವಾಂಟೇಜಸ್ ಇದೆ, ಇದನ್ನು ಹೇಗೆ ಉಪಯೋಗಿಸ್ಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಡ್ತಾ ಹೋಗೋಣ. ಅದ್ರ ಜೊತೆಗೆ ನಾವು ಬೇಸಿಕ್ಕಿಂದನೇ ಅಡ್ವಾನ್ಸ್ವರೆಗೂ ಹೇರ್ ಸ್ಟೈಲ್ನ ಕಲಿತಾ ಹೋಗೋಣ. ಯಾಕೆ ಅಂತಂದರೆ ಬೇಸಿಕ್ಕೇ ನಮಗೆ ಗೊತ್ತಿಲ್ಲ ಅಂದರೆ ಅಡ್ವಾನ್ಸ್ ಹೇರ್ ಸ್ಟೈಲ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ನಾನು ಕೂಡ ತುಂಬ ಬೇಸಿಕ್ ಸಿಂಪಲ್ ಲುಕ್ಸಿಂದ ಬಂದವಳು. ಸಿಂಪಲ್ ಲುಕ್ ಕಲಿತಾ ಕಲಿತಾ ನಾನು ಒಂದು ವಿಷಯನ ಕ್ಲಾರಿಟಿ ಕೊಡ್ತೀನಿ, ನಾನು ಎಲ್ಲೇ ಹೋದ್ರೂ ಎಲ್ಲೇ ಹೋಗಿನೂ ನಾನು ಹೇರ್ ಸ್ಟೈಲ್ನ ಕಲ್ತಿಲ್ಲ. ನಾನು ಯಾವುದೋ ಪ್ರೊಫೆಷನಲ್ ಆರ್ಟಿಸ್ಟ್ ಹತ್ರ ಹೋಗಿ ನಾನು ಹೇರ್ ಸ್ಟೈಲ್ನ ಕಲ್ತಿಲ್ಲ. ನಾನೇ ಓನಾಗಿ ಪ್ರಾಕ್ಟೀಸ್ ಮಾಡ್ತಾ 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 ಕಲ್ತಿರೋ ಒಂದು ಹೇರ್ ಸ್ಟೈಲ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ನಂಗೆ ನಿಜವಾಗ್ಲೂ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆ ಅಂತ ಅಂದರೆ ನಾವು ಎಲ್ಲೋ ಪೇ ಮಾಡಿ ಕಲಿಯೋದಕ್ಕಿಂತ ನಾವೆಲ್ಲೋ ಪೇ ಮಾಡಿ ಕಲಿಯೋದ್ರಿಂದ ಏನಾಗುತ್ತೆ ಅಂತಂದರೆ, ಒಂದು 10 to 15 hair ಸ್ಟೈಲ್ನ ಹೇಳ್ಕೊಡ್ತಾರೆ ಅಷ್ಟೇ ಅವ್ರು ನಮಗೆ. ಅದರಲ್ಲಿ ಲಿಮಿಟೆಡ್ ಅಂತ ಇರುತ್ತೆ ಅಷ್ಟೇ. ಅದಾದಮೇಲೆ ನಮಗೆ ನಮ್ಮ ಮೈಂಡನ್ನ ಉಪಯೋಗಿಸ್ಕೊಂಡು, ನಮ್ಮ ಟ್ಯಾಲೆಂಟ್ನ ಉಪಯೋಗಿಸ್ಕೊಂಡೆ ನಾವು ಹೇರ್ ಸ್ಟೈಲ್ಗಳನ್ನ ಮಾಡಬೇಕು. ಅದ್ರ ಬದಲಿಗೆ ನಾವೇ ಓನಾಗಿ ಕ್ರಿಯೇಟ್ ಮಾಡ್ತಾ ಹೋಗೋಣ. ಕ್ರಿಯೇಟಿವಿಟಿ ಹೇಗೆ ಅನ್ನೋದು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ನಾವಿಲ್ಲಿ ಕ್ರಿಂಪಿಂಗ್, ಕರ್ಲಿ, ಸ್ಟ್ರೇಟ್ನಿಂಗ್ ಇದನ್ನೆಲ್ಲನೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇವತ್ತು ನಾನು ಒಂದು ಸಿಂಪಲ್ ಆಗಿ ಹೇಗೆ ವಿತಿನ್ 5 ಮಿನಿಟ್ಸಲ್ಲಿ ಹೇರ್ ಸ್ಟೈಲ್ನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಏನಾದರೂ ಸಂದರ್ಭ ಬರುತ್ತೆ, ನೀವೇ ಮನೆಯಲ್ಲಿ ರೆಡಿ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಅಥವಾ ನೀವು ಯಾರಿಗಾದರೂ ಹಾಕೋ ಚಾನ್ಸಸ್ ಕೂಡ ಬರ್ಬೋದು. ಆ ಸಂದರ್ಭದಲ್ಲಿ ನೀವು ಈ ರೀತಿ ಹೇರ್ ಸ್ಟೈಲ್ನ ಉಪಯೋಗಿಸ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಸೂಪರ್ಬ್ ರಿಸಲ್ಟ್ ಸಿಗತ್ತೆ. ಸೊ ನಾನಿಲ್ಲಿ ಸೆಂಟರ್ ಕ್ರಾಫ್ಟ್ನ ತೆಗಿತಾ ಇದ್ದೀನಿ. ತೆಗೆದು here to here partition ಮಾಡ್ತಾ ಇದ್ದೀನಿ. Here to here, ಇಲ್ಲಿಂದ here, here to here partition ಮಾಡ್ತಾ ಇದ್ದೀನಿ. ಸೊ ಈ ಪಾರ್ಟೇಷನ್ ಏನಿದೆಯಲ್ಲ, ಕೂಮ್ ಮಾಡ್ಕೊಳ್ಳೋಣ. ಸ್ವಲ್ಪ ನನಗೆ ಬುಷಿ ಆಗಿ ಬರಬೇಕು, ಫ್ರಂಟಲ್ಲಿ ನನಗೆ ಸ್ವಲ್ಪ ಬ್ರಾಡ್ನೆಸ್ ಇರಬೇಕು. ಬ್ಯಾಕ್ ಕೂಮ್ ಕೊಡ್ತಾ ಇದ್ದೀನಿ. ಈ ರೀತಿ ಕೂಮ್ ಮಾಡಿ ಬ್ಯಾಕ್ ಕೂಮ್ ಕೊಡೋದ್ರಿಂದ ನಮಗೆ ಹೈಟ್ ಮ್ಯಾನೇಜ್ ಆಗುತ್ತೆ, ಹೈಟ್ ಮೇಂಟೈನ್ ಮಾಡ್ಬೋದು. ಯಾವ ರೀತಿ ನೀವು ಎಲ್ಲದರಲ್ಲೂ ನೋಡಿರ್ತೀರಾ, ಹೇರ್ ಸ್ಟೈಲ್ ಮಾಡಬೇಕಾದ್ರೆ ತುಂಬ ಫ್ಲಾಟ್ ಆಗಿರುತ್ತೆ, ತುಂಬ ಫ್ಲಾಟ್ ಆಗಿರುತ್ತೆ. ನಾನು ನಿಮಗೆ ಫ್ರಂಟಲ್ಲಿ ಕೂಡ ಬಂದು ತೋರಿಸ್ತೀನಿ. ಫ್ಲಾಟ್ನೆಸ್ ಅಷ್ಟು ಚೆನ್ನಾಗಿ ಬರಲ್ಲ, ಫೇಸ್ಗಳಿಗೆ ಸೂಟ್ ಆಗಲ್ಲ. ಹಾಗಾಗಿ ಸ್ವಲ್ಪ ಬ್ಯಾಕ್ ಕೂಮ್ ಕೊಡ್ತಾ ಹೋಗೋಣ. ಸೊ ಇದಾದಮೇಲೆ ನಾನು ಒಂದು ರೌಂಡು ಮೇಲ್ಗಡೆಯಿಂದ ಕೂಮ್ ಮಾಡೋಣ. ಮೇಲ್ಗಡೆಯಿಂದ ಮೇಲ್ಮೇಲ್ ಕೂಮ್ ಮಾಡ್ಕೊಳ್ತಾ ಹೋಗೋಣ, ಒಳಗಡೆಯಿಂದ ಕೂಮ್ ಮಾಡೋದು ಬೇಡ, ಫೋರ್ಸಿಬಲ್ ಆಗಿ ಕೂಮ್ ಮಾಡೋದು ಬೇಡ. ಈ ರೀತಿ ನೋಡಿ, ಟ್ವಿಸ್ಟ್ ಮಾಡೋದನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಎರಡು ಬೆರಳಿಂದ ಲಾಕ್ ಮಾಡಿ ಇದನ್ನ ಒಂದು ರೋಲ್ ಅಷ್ಟೇ ಟ್ವಿಸ್ಟ್ ಮಾಡ್ತಾ ಇದ್ದೀನಿ ನಾನಿಲ್ಲಿ, ಒಂದೇ ರೋಲ್ ಟ್ವಿಸ್ಟು, ಒಂದೇ ರೋಲ್ ಟ್ವಿಸ್ಟ್. ಇವಾಗ ನಾನು ಸುಜಾತ ಪಿನ್ನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಪಿನ್ ಹಾಕೋದು ಕೂಡ ಟ್ರಿಕ್ ಆಗ್ತಾ ಹೋಗುತ್ತೆ. ನೀವು ಇಷ್ಟೆಲ್ಲ ಮಾಡಿ ನಿಮಗೆ ಪಿನ್ ಹಾಕಕ್ಕೆ ಬರಲಿಲ್ಲ ಅಂದರೆ ನೀವು ಒಬ್ಬರು ಹೇರ್ ಸ್ಟೈಲಿಸ್ಟ್ ಆಗಕ್ಕೆ ಸಾಧ್ಯನೇ ಇಲ್ಲ. ಇಂಟು ಮಾರ್ಕಲ್ಲಿ ಯಾವಾಗಲೂ ನಾವು ಪಿನ್ನ ಆ್ಯಡ್ ಮಾಡ್ಕೋಬೇಕು. ಇರ್ಬೋದು ಹೇರ್ ಸ್ಟೈಲ್ ಫ್ರಂಟ್, ನಮ್ಮ ರೈಟ್ ಸೈಡ್ ಹೇರ್ ಸ್ಟೈಲ್ ಹೇಗೆ ಬಂದಿದೆ, ನಮ್ಮ ಲೆಫ್ಟ್ ಸೈಡ್ ಹೇರ್ ಸ್ಟೈಲ್ ಹೇಗೆ ಬಂದಿದೆ ಅಂತ ನೋಡ್ತಾ ಇದ್ದೀರಾ. ಈ ಲುಕ್ ಏನಿದೆಯಲ್ಲ ಐ ಪೊಸಿಷನಲ್ಲಿದೆ, ತುಂಬ ಕ್ಲಾರಿಟಿ ಇದೆ ಇದರಲ್ಲಿ ನಮಗೆ. ಇದು ನೋಡಿ, ಇದು ನಾವು ಬ್ಯಾಕೂಮ್ ಏನು ಕೊಟ್ಟಿಲ್ಲ, ಬ್ಯಾಕೂಮ್ ಕೊಡದೇ ಇರೋ ರೀಸನ್ಸಿಂದ ಇದು ಕಂಪ್ಲೀಟ್ ಫ್ಲಾಟ್ ಆಗಿದೆ. ಇದು ಡಮ್ಮಿ ಹೇರ್ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಬುಷಿಯಾಗಿ ಕಾಣಿಸ್ಬೋದು. ಬಟ್ ನಮ್ಮ ಹೇರ್ ಏನಿದೆಯಲ್ಲ, ನಮ್ಮ ಹೇರಿಗೆ ನಾವು ಬ್ಯಾಕೂಮ್ ಕೊಟ್ಟಿಲ್ಲ ಅಂತ ಅಂದರೆ ತುಂಬ ಬುಷಿಯಾಗಿ ಬರಲ್ಲ, ಚೆನ್ನಾಗಿ ಕೂಡ ಕಾಣಿಸಲ್ಲ. ಬ್ಯಾಕೂಮ್ ಕೊಡೋದ್ರಿಂದ ಈ ರೀತಿ ಹೈಟ್ ಮೇಂಟೆನೆನ್ಸ್ ಆಗುತ್ತೆ. ಚಿಕ್ಕ ಫೋರ್ ಹೆಡ್ ಎಲ್ಲ ಯಾರ್ಯಾರಿಗಿರುತ್ತೋ ಅವರಿಗೆ ಈ ರೀತಿ ಫೋರ್ ಹೆಡ್, ಈ ರೀತಿ ಹೈಟ್ ಬ್ಯಾಕೂಮ್ ಕೊಟ್ಟು ಕೂಮ್ ಮಾಡೋದ್ರಿಂದ ಸ್ವಲ್ಪ ಫೋರ್ ಹೆಡ್ ಹೈಟ್ ಅನ್ನೋ ರೀತಿ ಕಾಣಿಸುತ್ತೆ. ಅದೇ ರೀತಿ ನಾನು ನನ್ನ ರೈಟ್ ಸೈಡ್ ಒಂದು ಪೋರ್ಷನ್ ಕಂಪ್ಲೀಟ್ ಆಗಿದೆ. ಇದಾದಮೇಲೆ ನಾನು ಲೆಫ್ಟ್ ಪೋರ್ಷನ್ನ ಕೂಡ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಸೊ ಲೈಟ್ ಬ್ಯಾಕೂಮ್ ಕೊಡ್ತಾ ಇದ್ದೀನಿ. ಈ ರೀತಿ ಬ್ಯಾಕೂಮ್ ನಮ್ಮ ಬೇಬಿ ಹೇರ್ಸ್ ಎಲ್ಲ ಏನಿದೆಯಲ್ಲ ಅದನ್ನೇ ನಾವು ಬ್ಯಾಕೂಮ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ಈ ರೀತಿ ಬ್ಯಾಕೂಮ್ ಕೊಟ್ಕೊಳ್ಳೋಣ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಮೇಲೆ ಮೇಲೆ ಕೂಮ್ ಮಾಡೋಣ. ನಾವು ಫೋರ್ಸಿಬಲ್ ಕೂಮ್ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ಒಳಗಡೆ ಇರೋ ಬ್ಯಾಕೂಮ್ ಕೂಡ ಹಾಳಾಗುತ್ತೆ. ನಾವು ಬ್ಯಾಕೂಮ್ ಮಾಡಿ ಕೂಡ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಮೇಲ್ಮೇಲೆ ಕೂಮ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಎರಡು ಫಿಂಗರಿಂದ ಟೈಟ್ ಮಾಡಿ ಒಂದೇ ರೋಲ್ ಟ್ವಿಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಫ್ರಂಟ್ ಲುಕ್ ಎಷ್ಟು ಕ್ಲಿಯರ್ ಆ್ಯಂಡ್ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇದ್ದೀರಾ. ಈ ರೀತಿ ನಾವು ಬ್ಯಾಕು ಮಾಡಿ I position ಕೊಡೋದ್ರಿಂದ ಲುಕ್ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನೋಡಿ, ಒಂದೇ ಲೆವೆಲಲ್ಲಿ ಮೇಂಟೈನ್ ಆಗಿದೆ. ಇಲ್ಲಿ ಕೂಡ ಅಷ್ಟೇ ಬ್ರಾಡ್ನೆಸ್, ಇಲ್ಲಿ ಕೂಡ ಅಷ್ಟೇ ಬ್ರಾಡ್ನೆಸ್, ಎರಡು ಈಕ್ವಲ್ ಆಗಿದೆ. ಸೊ ಇದಾದಮೇಲೆ ನಾವು ಇದೇ ಒಂದು ಫ್ರಂಟ್ ಲುಕ್ಗೆ ಹೇಗೆ ನಾವು ಸ್ಟೆಪ್ ಬೈ ಸ್ಟೆಪ್ ಬ್ಯಾಕ್ ಲುಕ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಪೋರ್ಷನ್ ಏನಿದೆ ಇದನ್ನು ಸ್ವಲ್ಪ ಭಾಗ ಅಷ್ಟು ಕ್ರಾಪ್ ಮಾಡ್ಕೊಂಡು ತಗೊಳ್ಳೋಣ. ಈ ಕಡೆ ಕೂಡ ಅಷ್ಟೇ ರೈಟ್ ಆ್ಯಂಡ್ ಲೆಫ್ಟ್ ಕಡೆಯಿಂದ ನಾವು ಸ್ವಲ್ಪ ಸ್ವಲ್ಪ ಹೇರ್ ಪೋರ್ಷನ್ನ ಪೋರ್ಷನ್ ಮಾಡಿ ತಗೊಳ್ಳೋಣ. ನಾನು ಇದಕ್ಕೆ ಇಲ್ಲಿ ರಬ್ಬರ್ ಬ್ಯಾಂಡ್ಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಬ್ಲ್ಯಾಕ್ ಕಲರೇ ಯೂಸ್ ಮಾಡ್ಕೊಳ್ಳಿ. ನೀವು ಸೆಲ್ಫ್ ಮಾಡ್ಕೋಬೇಕು ಅಂದರೂ ಆರಾಮಾಗಿ ಮಾಡ್ಕೋಬೋದು. ಸೆಲ್ಫ್ ಹೇರ್ ಸ್ಟೈಲ್ಗಳು ಬೇಕು ಅಂತ ಅಂದರೆ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡಿಕೊಡ್ತೀನಿ. ಓಕೆ, ಈ ರೀತಿ ಮಾಡಿಕೊಂಡು ಮತ್ತೆ ಇದಾದಮೇಲೆ ಸ್ಟೆಪ್ ಬೈ ಸ್ಟೆಪ್ ಹಾಗೇನೆ ಜಸ್ಟ್ ಇನ್ನೊಂದು ಪೋರ್ಷನ್ನ ಕವರ್ ಮಾಡ್ಕೊಳ್ತಾ ಹೋಗೋಣ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೀವು ಈ ರೀತಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡು ಆಚೆ ಹೋದರೆ ನಿಜವಾಗ್ಲೂ ನೀವು ಪಾರ್ಲರ್ ಅವ್ರ ಕಡೆಯಿಂದ ಅಥವಾ ಆಸ್ ಎ ಬ್ಯೂಟಿಷಿಯನ್ ಕಡೆಯಿಂದ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಬಂದಿದ್ದಾರೆ ಅನ್ನೋ ಫೀಲೇ ಇರುತ್ತೆ. ನಿಜವಾಗ್ಲೂ ಕೇಳ್ತಾರೆ ನಿಮಗೆ.
ಸೊ ಇದೇ ರೀತಿ ಇದನ್ನು ಹಾರ್ಟ್ ಶೇಪಿಗೆ ಸ್ವಲ್ಪ ಬ್ರಾಡ್ ಮಾಡೋಣ. ನೋಡಿ, ಇಲ್ಲಿ ನಾನು ಇಲ್ಲಿಂದನೂ ಎಳಿತಾ ಇಲ್ಲ, ಜಸ್ಟ್ ಅದನ್ನ ಏನು ಮಾಡ್ತಿದ್ದೀನಿ, ಆ ಸ್ಪ್ರಿಂಗ್ನ ಓಪನ್ ಮಾಡ್ತಾ ಇದ್ದೀನಿ ಅಷ್ಟೇ. ಮತ್ತು ಇದಾದಮೇಲೆ ನಾನು ಇನ್ನೂ ಒಂದು ಪೋರ್ಷನ್ ಮಾಡಿಕೊಂಡು ಅದಕ್ಕೆ ಕೂಡ ರಬ್ಬರ್ ಬ್ಯಾಂಡ್ ಹಾಕ್ತಾ ಹೋಗ್ತೀನಿ. ಇದನ್ನು ಹೆಸರು ಏನು ಹೇಳಿ ಕರೀತಾರೆ ಅಂತಂದರೆ ಮೆಸ್ಸಿ ಬ್ರೈಡ್. ಮೆಸ್ಸಿನಲ್ಲಿ ಅಂದರೆ ಮೆಸ್ಸಿ ಮೆಸ್ಸಿ ಆಗಿ ಹೇರ್ ಸ್ಟೈಲ್ ಮಾಡಿ ಬ್ರೈಡ್ ಹೇರ್ ಸ್ಟೈಲ ಕ್ರಿಯೇಟ್ ಮಾಡೋದು ಅಂತ ಮೆಸ್ಸಿ ಬ್ರೈಡ್ ಅಂತ ಹೇಳ್ತಾರೆ. ಮೆಸ್ಸಿ ಬ್ರೈಡಲ್ಲಿ ನಮಗೆ almost lots of different different messy bride hair style ಕೂಡ ಸಿಗ್ತಾ ಹೋಗುತ್ತೆ. ನಾನು ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬಟ್ ನೀವೆಲ್ಲಿ ಆರಾಮಾಗಿ ಹೇರ್ ಸ್ಟೈಲ್ನ ಮಾಡೋದು ಕಲಿಬೇಕು ಅಂತಂದರೆ ಮೇಯ್ನ್ ಕೆಲವೊಂದು ಟ್ರಿಕ್ಸ್ಗಳನ್ನ ನೀವು ತಿಳ್ಕೊಳ್ಳೇಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಹೇರ್ ಸ್ಟೈಲ್ ಹೇಗೆ ಮಾಡೋದು ಅಂತ ಗೊತ್ತಾಗುತ್ತೆ. ಏಕೆಂದರೆ ನಾನಿಲ್ಲಿ ಮಾಡಬೇಕಾದ್ರೆ ನಿಮಗೆ ತುಂಬ ಅಂದರೆ ತುಂಬ ಈಸಿ ಅನಿಸುತ್ತೆ. ಆದರೆ ನೀವು ಅದನ್ನು ನೀವು ಕೈಯಲ್ಲಿ ಮಾಡಬೇಕಾದ್ರೆ ಅಷ್ಟೇ ನಿಮಗೆ ಅದರದ್ದು ಏನಂತ ಗೊತ್ತಾಗುತ್ತೆ, ನಾವು ಎಷ್ಟು ಕಷ್ಟ ಇದೆಯಾ ಅಥವಾ ಈಸಿ ಇದೆಯಾ ಅಂತ. ಸೊ ದಯವಿಟ್ಟು ಇಂಟ್ರೆಸ್ಟಿಂದ ಕೆಲಸ ಮಾಡಿ. ನೀವು ಯಾವುದೇ ವರ್ಕ್ ಮಾಡಿ, ಬಟ್ ಅದೇ ವರ್ಕಲ್ಲಿ ಕಂಟಿನ್ಯೂಟಿ ಇರಲಿ ಅಂತ ನಾನು ಹೇಳ್ತೀನಿ. ಸೊ ಮತ್ತು ನಾನು ಕೆಳಗಡೆ ಏನು ಏರ್ ಬಿಟ್ಟಿದ್ದಲ್ಲ ಅದನ್ನು ಕೂಡ ತಗೊಂಡು ಆ್ಯಡ್ ಮಾಡಿಕೊಂಡೆ. ಇದಾದಮೇಲೆ ಇದನ್ನು ಬ್ರಾಡ್ ಮಾಡೋಣ. Okay, this is the my final look. ಹೇಗೆ ಕಾಣಿಸ್ತಾ ಇದೆ? ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಲ್ವಾ? ಸಿಂಪಲ್ ಆಗಿ ವಿತಿನ್ 5 ಮಿನಿಟ್ಸಲ್ಲಿ ಹೇಗೆ ಹೇರ್ ಸ್ಟೈಲ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಲ್ಲ ನಿಮಗೆ. ತುಂಬ ಅಂದರೆ ತುಂಬ ಈಸಿ ಇದೆ.
ನೋಡ್ತಾ ಇರ್ಬೋದು ನೀವು ಹೇರ್ ಸ್ಟೈಲ್ ಹೇಗೆ ಬಂದಿದೆ ಅಂತ. ಇದೇ ರೀತಿ ನಿಮಗೆ ನ್ಯಾಷನಲ್ ಟು ಇಂಟರ್ನ್ಯಾಷನಲ್ ಹೇರ್ ಸ್ಟೈಲ್ವರೆಗೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ, ಪ್ರತಿ ಒಂದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗಿದ್ರೆ ನೀವು ಏನು ಮಾಡಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಒಂದು ಹೇರ್ ಸ್ಟೈಲ್ ಕ್ಲಾಸ್ನಲ್ಲಿ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರಿಗೆ ದಯವಿಟ್ಟು ಶೇರ್ ಮಾಡಿ.